ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ನೋಡ್ರಿ, ಕರ್ಮ ಅಂತಕ್ಕಂಥದ್ದು ಯಾವ ನನ್ನ ಮಗನೂ ಇಲ್ಲಿವರೆಗೂ ಬಿಟ್ಟಿಲ್ಲ, ಬಿಡೋದೂ ಇಲ್ಲ. ಯಾಕಪ್ಪ ಅಂದ್ರೆ 2012-13ರಲ್ಲಿ ಸೌಜನ್ಯಳ ಅತ್ಯಾಚಾರ ಏನಾಗಿತ್ತಲ್ಲ, ಅವತ್ತು ಸಂತೋಷ್ ರಾವ್ನನ್ನು ಅಪರಾಧಿಯನ್ನಾಗಿ ಮಾಡಿ ಅವನಿಗೆ ಶಿಕ್ಷೆಯನ್ನು ಕೊಟ್ಟು ಮತ್ತೆ ನಿರಪರಾಧಿಯ ತಂದ ಹೊರಗಡೆ ಸಂತೋಷ್ ರಾವ್ ಬರ್ತಾನ. ತದನಂತರದಲ್ಲಿ ನಡೆಯುವುದೆಲ್ಲವೂ ಕೂಡ, ಇನ್ನು ಮುಂದೆ ನಡೆಯುವುದೆಲ್ಲವೂ ಕೂಡ ಇತಿಹಾಸದ ಪುಟಗಳಲ್ಲಿ ಸುವರ್ಣ ಅಕ್ಷರದಿಂದ ಬರೆದಿಡಬೇಕು. ಯಾಕಂದ್ರ ಸೌಜನ್ಯ ಅಂತಕ್ಕಂಥ ಮಹಾತಾಯಿ, ಸೌಜನ್ಯ ಅಂತಕ್ಕಂಥ ಒಂದು ಶಕ್ತಿ, ಸೌಜನ್ಯ ಅಂತಕ್ಕಂಥ ಒಂದು ದೇವಿ ಸುಪ್ರೀಂ ಕೋರ್ಟ್ನ ಮೆಟ್ಟಿಲನ್ನು ಏರಿದ. ಯಾವ ಈ ಮಿಂಡ್ರಿ ಮೀಡಿಯಾಗಳು ಈ ರಂಗ್ಯ ಹನಿಮ್ಯ ರಾಕ್ಯ ಹೇಳಕತ್ತಿದ್ದಲ್ಲ, ಸುಪ್ರೀಂ ಕೋರ್ಟ್ ಹತ್ತಬೇಕಿತ್ತರಲೇ, ಸುಪ್ರೀಂ ಕೋರ್ಟ್ಗೆ ಹೋಗಬೇಕು, ನೀವು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಯಾಕೆ ಹಾಕಂದಿಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗ್ರಿ ನೋಡೋನು, ಎವಿಡೆನ್ಸ್ ಇದ್ರೆ ತೊಗೊಂಡು ಹೋಗ್ರಿ ನೋಡೋನು ಮಾತಾಡಕತ್ತಿದ್ರಲ್ಲ, ಇವ್ರಿಗೆಲ್ಲರಿಗೂ ಮುಕ್ಕಳ ಗುಂಟ ಬರ್ದಂಗಾಗೈತೆ. ಯಾಕಂದ್ರೆ ಈಗ ಮಹತ್ತರವಾಗಿರ್ತಕ್ಕಂಥ ಬೆಳವಣಿಗೆ ಏನಾದರೂ ಇದ್ರೆ ಸೌಜನ್ಯಳ ತಾಯಿ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಹತ್ತಿದಾರ. ಸೊ ಅಲ್ಲಿ ಅವರು ಯಾವ ಹೇಳಿಕೆಯನ್ನ ಕೊಟ್ಟರು ಅನ್ನೋದನ್ನ ಹೇಳೋದಕ್ಕಿಂತ ಮುಂಚೆ ಮಿಸ್ಟರ್ ಕಿರಿಕೀರ್ತಿ, ಮಿಸ್ಟರ್ ಗಿಳಿಯ, ರಾಕ್ಯ, ಹನುಮವ್ವ, ಉದಯ್ ಜೈನ್, ರಂಗ್ಯ, TV9 ಎಲ್ಲರೂ ಎಲ್ಲಿ ಹೋಗಿದಿರ್ಲೇ ಬದ್ಮಾಶ್, ಹೊರಗಡೆ ಬರ್ರಿ. ಯಾಕಂದ್ರೆ ಸೌಜನ್ಯ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಹತ್ತಿದಾಳಿ. ಯಾವ ವ್ಯಕ್ತಿ ಹರ್ಷೇಂದ್ರ ಜೈನ್ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆದರೂ ಕೂಡ ಮಾತಾಡಲಿಲ್ಲ. ಯಾವ ವೀರೇಂದ್ರ ಹೆಗ್ಗಡೆ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆದರೂ ಕೂಡ ಮಾತಾಡಲಿಲ್ಲ. ಆನೆ ಮಾವುತನ ಕೇಸ್ ಬಗ್ಗೆ ಮಾತಾಡಲಿಲ್ಲ. ಭೂ ಕಬಳಿಕೆ ಮಾಡಿದ್ರು ಕೂಡ ಮಾತಾಡಲಿಲ್ಲ. ಸೌಜನ್ಯಳ ಅತ್ಯಾಚಾರ ಆದರೂ ಕೂಡ ಅದರ ಬಗ್ಗೆ ಒಂದು ಚಕಾರವನ್ನ ಎತ್ತದ ಹರ್ಷೇಂದ್ರ ಜೈನ್, ವೀರೇಂದ್ರ ಹೆಗಡೆಗೆ ಇನ್ನು ಮುಂದೆ ಸ್ಟಾರ್ಟ್ ಅದರಿ. ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿಡಬೇಕು. ಸೌಜನ್ಯಳ ತಾಯಿ ಕುಸುಮಾವತಿ ಎಲ್ಲಿಗೆ ಹೋಗಿ ಮುಟ್ಟಿದ್ರಪ್ಪ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಮುಟ್ಟಿದ್ರು. ಇದು ಎಲ್ಲಿಂದ ಪ್ರಾರಂಭ ಆಯಿತು? ಎಲ್ಲಿಂದ ಪ್ರಾರಂಭ ಆಯ್ತಪ್ಪ ಅಂದ್ರೆ ಕೊಂದವರು ಯಾರು ಅಂತಕ್ಕಂಥ ಅಭಿಯಾನದಿಂದ. ಯಾವಾಗ ಮಹಿಳಾ ಆಯೋಗದವರಿಗೆ ಲೆಫ್ಟಿಸ್ಟೋ ರೈಟಿಸ್ಟೋ ಅಂತಂದ್ರೆ ರಂಗ್ಯಾ ಕರೆದಲ್ಲ ರಂಗ್ಯಾ, ಅವತ್ತನೇ ನೋಡ್ರಿ ಹೆಣ್ಮಕ್ಳು ನಿಜವಾಗಿ ತಮ್ಮ ಮುಖ, ತಮ್ಮ ಶಕ್ತಿ, ತಮ್ಮ ಬಲ, ತಮ್ಮ ಸ್ವಾಭಿಮಾನ, ತಮ್ಮ ನಿಷ್ಠೆ ಏನನ್ನೋದನ್ನು ತೋರಿಸೋದಕ್ಕೆ ಪ್ರಾರಂಭ ಮಾಡಿದರು. ಕೊಂದವರು ಯಾರು ಅಂತಕ್ಕಂಥ ಅಭಿಯಾನ ಪ್ರಾರಂಭ ಆಗಿದ್ದ ತಡ ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಕೂಡ ಪತ್ರವನ್ನು ಬರೆದಿದ್ದಾರ. ಪ್ರತಿಯೊಬ್ಬ ಜಿಲ್ಲಾಧಿಕಾರಿಗೆ Soujanyacase ಆಗಿರ್ಬೋದು, ಬುರುಡೆ ಕೇಸ್ ಆಗಿರ್ಬೋದು, ಜೋಡಿ ಕೊಲೆ ಆಗಿರ್ಬೋದು, ಆ ಸಾಕ್ಷಿ ನಾಶ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಜಿಲ್ಲಾಧಿಕಾರಿಗೆ ಪತ್ರವನ್ನು ಬರೆಯೋದ್ರ ಮುಖಾಂತರ ತೋರಿಸಿದಾರ್ರಿ. ಈಗ ಏನಾಗದಪ್ಪ ಅಂದ್ರೆ ಕುಸುಮಾವತಿಗೆ ಒಂದು ಬಲ ಬಂತು. ಇಲ್ಲಿವರೆಗೂ ಆ ಹೆಣ್ಣು ಮಗಳಿಗೆ ಬಲ ಇರಲಿಲ್ಲ. ಮಗಳನ್ನ ಕಳ್ಕೊಂಡ್ರು, ಮಗಳ ಮೇಲೆ ಅತ್ಯಾಚಾರ ಆಯಿತು. ಕೊನೆಗೆ ಆ ಕುಸುಮಾವತಿಯನ್ನ ಈ ದರಿದ್ರ ಮೀಡಿಯಾ ರಾಕ್ಯ ಸೂಳೆ ಅನ್ನೋ ಪಟ್ಟ ಕಟ್ಟಿದ. ಹಲ್ಕಟ್ಟನ ಮಗ ಅವನು. ಆ ಹೆಣ್ಣು ಮಗಳಿಗೆ ಆ ತಾಯಿ ಕಣ್ಣೀರು ಹಾಕಿದ್ರು ಕೂಡ ಇವಳು ಸೂಳೆ ಅಂತಂದು ಕರೆದ ರಾಕ್ಯ. ಆ ತಾಯಿಗೆ ಒಂದು ಬಲ ಬೇಕಾಗಿತ್ತು, ಒಂದು ಶಕ್ತಿ ಬೇಕಾಗಿತ್ತು. ಆ ಶಕ್ತಿ ಇವತ್ತು ಮಹಿಳಾ ಆಯೋಗದಿಂದ ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಮಟ್ಟನ್ನವರ್ ಸರ್, ಜಯಂತ್, ಮಹಿಳಾ ಆಯೋಗ, ಸಂಪೂರ್ಣ ಎಲ್ಲ ಯೂಟ್ಯೂಬ್ ಚಾನೆಲ್ಗಳಿಗೆ ಹಾಗೂ ನನ್ನ ಕರ್ನಾಟಕದ ಸೌಜನ್ಯ ಪರ ಹೋರಾಟಗಾರರಿಗೆ, ಪ್ರತಿಯೊಬ್ಬ ಮಹಿಳೆಯರಿಗೆ ಎಲ್ರಿಗೂ ಕೂಡ ಏನಪ್ಪ ಧನ್ಯವಾದಗಳು ಹೇಳ್ತೀನಿ. ಇವ್ರು ಎಲ್ಲರೂ ಇರೋದ್ರಿಂದನ ಕುಸುಮಾವತಿಗೆ ಒಂದು ಶಕ್ತಿ ಬಂತು. ಆ ಶಕ್ತಿ ಇವತ್ತು ಅವಳನ್ನ ಎಲ್ಲಿಗೆ ತಗೊಂಡು ಹೋಗಿದಪ್ಪ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಅರ್ಜಿಯನ್ನ ಹಾಕಿಬಿಟ್ಟಿದಾರ. ಈ ಒಂದು ಕೇಸನ್ನ ಮರು ತನಿಖೆ ಮಾಡಬೇಕು. ಯಾವ CID, CBI ಏನೇನು ಮಾಡಿತ್ತಲ್ಲ, ಕೇಸನ್ನ ಮುಚ್ಚಿ ಹಾಕಿದ್ರಲ್ಲ, ಆ ಕೇಸನ್ನ ರೀಓಪನ್ ಮಾಡ್ಬೇಕಂತಂದ ಸುಪ್ರೀಂ ಕೋರ್ಟ್ಗೆ ಹೋಗ್ಯದ ರೀ. ಸುಪ್ರೀಂ ಕೋರ್ಟ್ ಒಂದು ಸಾರಿ ಸುಪ್ರೀಂ ಕೋರ್ಟ್ಗೆ ಹೋಗೈತಪ್ಪ ಅಂದ್ರ ಇನ್ನು ಮುಂದೆ ಸಂಪೂರ್ಣವಾಗಿರ್ತಕ್ಕಂಥ ಇವರ ರಾಡಿ ಎಲ್ಲ ಹೊರಗಡೆ ಬೀಳ್ತದ. ಹೇಳಿದ್ದ ಚಿನ್ನ. ಮತ್ತೊಂದು ಮಾತು ಹೇಳ್ತೀನಿ ನಿಮಗೆ, ಚಿನ್ನಯ್ಯನ ರಕ್ಷಣೆ ಮಾಡುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಯಾಕಂದ್ರೆ ಚಿನ್ನಯ್ಯನ ಹೇಳಿಕೆಗಳು ಈ ಒಂದು ಕೇಸ್ನಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪಾತ್ರಗಳನ್ನು ವಹಿಸ್ತಾವ. ಯಾಕಂದ್ರ ಚಿನ್ನಯ್ಯ ಹೇಳಿದ್ದ, ಅವನು ಯಾರೋ ಪೂಜಾರಿ, ಅವನ ಸ್ನೇಹಿತ ಯಾರಿಗೆ ಊಟ ತಗೊಂಡು ಹೊಂಟಿದೆ ಅಂತ ಕೇಳಿದಾಗ ಸೌಜನ್ಯಳಿಗೆ ಊಟ ತಗೊಂಡು ಹೊಂಟಿದೆ ಅಂತ ಹೇಳಿದ್ದ. ಅಲ್ಲಿ ಯಾರು ಅದಾರ ಅಂತ ಕೇಳಿದಾಗ ಚಿಕ್ಕ ಧನಿಗಳ ಮಗ ಅದಾನ ಅಂತ ಹೇಳಿದ್ದ. ಅವಳ ಮೇಲೆ ಅತ್ಯಾಚಾರ ಮಾಡಿದಾರ ಅಂತ ಹೇಳಿದ. ಅವಳಿಗಾಗಿ ಊಟ ಒಯ್ಯಾಗದಂತ ಹೇಳಿದ. ನಿನ್ಗೆ ಗೊತ್ತಿಲ್ಲ, ಇದು ಸೌಜನ್ಯಳನ್ನ ಕೊಂದು ಬಿಟ್ಟಿದಾರ ಹೆಣ್ಮಗಳಂತಂದ ಚಿನ್ನಯ್ಯನ ಮುಂದೆ ಬಾಯಿ ಬಿಟ್ಟಿದ್ದ. ಚಿನ್ನಯ್ಯ ಕೂಡ ಹೇಳಿದ್ದ ಮಾತೇನಪ್ಪಾ ಅಂದ್ರೆ ಚಿಕ್ಕ ಧನಿಗಳ ಮಗನನ್ನ ಸೌಜನ್ಯಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದು ಅಂತಂದ ಚಿನ್ನಯ್ಯ ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದಾನ. ಆ ಹೇಳಿಕೆ ಬಹಳ ಪ್ರಮುಖ ಪಾತ್ರವನ್ನ ಯಾವುದರಲ್ಲಿ ವಹಿಸ್ತದಂದ್ರ ಈ ಸುಪ್ರೀಂ ಕೋರ್ಟ್ನ ಏನು ವಿಚಾರಣೆ ಪ್ರಾರಂಭ ಆಗ್ತದ ಅದರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತದೆ ರೀ. ಆಮೇಲೆ ಆನೆ ಮಾವುತನ ಕೇಸ್ ಬಂದಾಗ ಆ ಗಂಗಾ, ಸಾರಿ, ಯಮುನಾ ಮತ್ತು ನಾರಾಯಣ್, ಆ ಯಮುನಾಳನ್ನ ಅತ್ಯಾಚಾರ ಮಾಡಿ ಅವಳ ತಲೆ ಮೇಲೆ ಕಲ್ಲನ್ನು ಹಾಕಿ ಕೊಂದಿದ್ದು ಕೂಡ ಈ ಹರ್ಷೇಂದ್ರ ತಂದ ಚಿನ್ನಯ್ಯ ಹೇಳ್ಯಾನ್ರಿ. ಇವೆರಡೂ ಬಹಳ ಪ್ರಮುಖ. ಈ ಚಿನ್ನಯ್ಯ ಇಲ್ಲಿ ಉಲ್ಟಾ ಹೊಡೆದಿರ್ಬೇಕ್ರಿ ಅವನು. ಇಲ್ಲಿ ಉಲ್ಟಾ ಹೊಡೆದಾನೆ SIT ಮುಂದೆ. ಆದ್ರೆ ಸುಪ್ರೀಂ ಕೋರ್ಟ್ ತನಿಖೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಂದ್ರೆ ಚಿನ್ನಯ್ಯನ ಮುಕ್ಕಳಾಗಿನ ಹುಳಾನು ಹೊರಗಡೆ ಬರ್ತಾವ್ರಿ. ಚಿನ್ನಯ್ಯಂದ ಯಾವ ದುಡ್ಡು ತಗೊಂಡು ಮಾಡಿದೋ ಅಥವಾ ಇನ್ನೊಬ್ಬರ ಜೀವ ಬೆದರಿಕೆಯಿಂದ ಮಾಡಿದೋ, ಯಾವ ರೀತಿ ಉಲ್ಟಾ ಹೊಡೆದಲ್ಲ, ಇನ್ನು ಉಲ್ಟಾ ಹೊಡೆಯೋದಕ್ಕೆ ಚಿನ್ನಯ್ಯನ ಕೈಯಾಗ ಸಾಧ್ಯ ಇಲ್ಲ. ಇದೆಲ್ಲ ಆಗಿದ್ದು ಯಾರಿಂದ?
ಮಹಿಳಾ ಶಕ್ತಿಯಿಂದ, ಮಟ್ಟನ್ನವರಿಂದ, ತಿಮ್ಮರೊಡ್ಡಿಯವರಿಂದ, ಜಯಂತ್ ಅವರಿಂದ, ಎಲ್ಲ ಒಂದು ಚಿಕ್ಕ ಚಿಕ್ಕ ಯೂಟ್ಯೂಬರ್ದಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ಯೂಟ್ಯೂಬರ್ವರೆಗೂ ಯೂಟ್ಯೂಬರ್ ಹಲ್ಲೆ ಕೂಡ ಮಾಡಿಕೊಂಡ್ರು. ಎಷ್ಟೋ ಹೆಣ್ಣು ಮಕ್ಕಳು ಅವ್ರ ಮೇಲೆ ಒಂಥರ ಅವಮಾನ ಆದರೂ ಕೂಡ ಅದನ್ನೆಲ್ಲ ಸಹಿಸ್ಕೊಂಡು ಸೌಜನ್ಯಳಿಗಾಗಿ, ಆ ಅನಾಥ ಶವಗಳಿಗಾಗಿ ಏನು ಹೋರಾಟ ಮಾಡಕತ್ತಿದ್ರಲ್ಲ, ಇವತ್ತು ಆ ಹೋರಾಟಕ್ಕೆ ಜಯ ಸಿಗ್ತಕ್ಕಂಥದ್ದು ಪ್ರಾರಂಭ ಆಗಿದೆ. Because ಸೌಜನ್ಯಳ ತಾಯಿ, ಆ ಮಹಾತಾಯಿ ಕುಸುಮಾವತಿ ಮಗಳನ್ನು ಕಳ್ಕೊಂಡು 13 ವರ್ಷ ಆಯಿತು. ಇವತ್ತಿಗೂ ಕೂಡ ನನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅನ್ನೋದನ್ನು ಒಂದು ಗಟ್ಟಿತನದಿಂದ ಏನು ಮುಂದೆ ಬಂದಿದ್ದಾಳಲ್ಲ, ಅದಕ್ಕೆ ಸುಪ್ರೀಂ ಕೋರ್ಟ್ ನ್ಯಾಯ ಒದಗಿಸಿ ಕೊಟ್ಟೇ ಕೊಡ್ತದ. ಸೊ ಎಲ್ಲ ಮಹಿಳಾ ಆಯೋಗ ಆಗಿರ್ಬೋದು, ಮಹಿಳೆಯರಿಗೆ, ಪುರುಷರಿಗೆ, ಹೋರಾಟಗಾರರಿಗೆ, ಮಟ್ಟಣ್ಣವರ್, ತಿಮರೊಡ್ಡಿ, ಜಯಂತ್, ಸಮೀರ, ಪ್ರತಿಯೊಬ್ಬರಿಗೂ ಕೂಡ Chakravarti ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಸೌಜನ್ಯ ಏರಿದಾಳ. ಮುಂದೆ ಆಟವೇನು ನೋಟವೇನು ನನಗೆ ಹೇಳಿದ ಮಾತೇನು, ಮನದಲ್ಲೇನಿದೆ ಅದನ್ನು ಹೇಳದೆ ಏತಕ್ಕೆ ಕಾಡಿದೆ. ಮತ್ತೆ ಬರ್ತೀನಿ. ಜೈ ಸೌಜನ್ಯ ತಾಯಿ.